ನೆಲ, ಜಲ, ವಾಯು ಮಾತ್ರವಲ್ಲ, ಬಾಹ್ಯಾಕಾಶದಿಂದಲೂ ಯುದ್ಧ ಸನ್ನದ್ಧವಾಗಿದೆ ಭಾರತ. ಸಂಪೂರ್ಣ ಸ್ವದೇಶಿ ಉಪಗ್ರಹಗಳ ನೆರವಿನಿಂದ ಗುಪ್ತಚರ ಮಾಹಿತಿ. ವಿದೇಶಿ ಜಿಪಿಎಸ್ ಬೇಡ, ದಾರಿ ತೋರುತ್ತಿದೆ ನಮ್ಮದೇ ನಾವಿಕ್. ಆಪರೇಷನ್ ಸಿಂದೂರ್ನಲ್ಲಿ ISRO ಪಾತ್ರ ಏನು? ತಿಳಿಯೋಣ ಬನ್ನಿ. ಇಪ್ಪತ್ತೊಂದನೇ ಶತಮಾನದಲ್ಲಿನ ಆಧುನಿಕ ಸಂಘರ್ಷಗಳಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನವು ಪ್ರಮುಖ ನಿರ್ಣಾಯಕ ಅಂಶವಾಗಿದೆ. ನೈಜ ಸಮಯದ ಕಣ್ಗಾವಲಿನಿಂದ ಹಿಡಿದು ನಿಖರವಾದ ಗುರಿಯವರೆಗೆ ಉಪಗ್ರಹಗಳು ಈಗ ಮಿಲಿಟರಿ ಕಾರ್ಯಾಚರಣೆಗಳನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಇದಕ್ಕೆ ಅತ್ಯಂತ ಗಮನಾರ್ಹ ಉದಾಹರಣೆಗಳಲ್ಲಿ ಒಂದನ್ನು ಮೊನ್ನೆ ತಾನೇ ಭಾರತದ ಆಪರೇಷನ್ ಸಿಂದೂರ್ ಸಮಯದಲ್ಲಿ ಕಂಡಿದ್ದೇವೆ. ಭಾರತೀಯ ಪಡೆಗಳು ಪಾಕಿಸ್ಥಾನ ಮತ್ತು ಪಾಕಿಸ್ಥಾನ ಆಕ್ರಮಿತ ಕಾಶ್ಮೀರದೊಳಗೆ ಭಯೋತ್ಪಾದಕ ಶಿಬಿರಗಳು ಮತ್ತು ಮಿಲಿಟರಿ ಮೂಲಸೌಕರ್ಯಗಳ ಮೇಲೆ ನಿಖರವಾದ ದಾಳಿಗಳನ್ನು ನಡೆಸಲು ಸುಧಾರಿತ ಉಪಗ್ರಹ ಚಿತ್ರಣವು ಅನುವು ಮಾಡಿಕೊಟ್ಟಿತು. ಭಾರತೀಯ ಪಡೆಗಳು ಪಾಕಿಸ್ತಾನದಲ್ಲಿ ನಾಲ್ಕು ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಐದು ಸೇರಿದಂತೆ ಒಂಬತ್ತು ಪ್ರಮುಖ ಸ್ಥಳಗಳ ಮೇಲೆ ನಿಖರ ಕ್ಷಿಪಣಿ ದಾಳಿಗಳನ್ನು ನಡೆಸಿದವು. ಈ ದಾಳಿಗಳು ಲಷ್ಕರ್ ಎ ತೈಬಾ ಮತ್ತು ಜೈಷ್ ಎ ಮೊಹಮ್ಮದ್ನಂತಹ ಗುಂಪುಗಳೊಂದಿಗೆ ಸಂಪರ್ಕ ಹೊಂದಿದ ಭಯೋತ್ಪಾದಕ ಮೂಲಸೌಕರ್ಯವನ್ನು ಗುರಿಯಾಗಿಸಿಕೊಂಡಿದ್ದವು. ಆಪರೇಷನ್ ಸಿಂದೂರ್ನಲ್ಲಿ ಎದ್ದು ಕಾಣುವ ಅಂಶವೆಂದರೆ ಯೋಜನೆ ಮತ್ತು ಕಾರ್ಯಗತಗೊಳಿಸುವಿಕೆ ಎರಡಕ್ಕೂ ಉಪಗ್ರಹ ತಂತ್ರಜ್ಞಾನದ ವ್ಯಾಪಕ ಬಳಕೆ. ವರದಿಗಳ ಪ್ರಕಾರ ಗುರಿಗಳ ಹೆಚ್ಚಿನ ರೆಸಲ್ಯೂಷನ್ ಚಿತ್ರಣವನ್ನು ಸಂಗ್ರಹಿಸಲು, ಚಲನವಲನಗಳನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ದಾಳಿಯ ನಂತರ ಹಾನಿಯನ್ನು ನಿರ್ಣಯಿಸಲು ಭಾರತೀಯ ಪಡೆಗಳು ಸ್ಥಳೀಯ ಮತ್ತು ವಾಣಿಜ್ಯ ಉಪಗ್ರಹಗಳ ಸಂಯೋಜನೆಯನ್ನ ಅವಲಂಬಿಸಿದ್ದವು. ಭಾರತವು ತನ್ನ ಸಶಸ್ತ್ರ ಪಡೆಗಳಿಗೆ ಗುಪ್ತಚರ ಕೆಲಸ, ಕಣ್ಗಾವಲು, ಸುರಕ್ಷಿತ ಸಂವಹನ ಮತ್ತು ಕಾರ್ಯಾಚರಣೆಗಳನ್ನು ಬೆಂಬಲಿಸಲು ಮಿಲಿಟರಿ ಉಪಗ್ರಹಗಳ ಬಲಿಷ್ಠ ಸಮೂಹವನ್ನು ಅಭಿವೃದ್ಧಿಪಡಿಸಿದೆ. ಭಾರತದ ಪ್ರಮುಖ ಮಿಲಿಟರಿ ಮತ್ತು ಕಾರ್ಯತಂತ್ರದ ಉಪಗ್ರಹಗಳಲ್ಲಿ Cartosat two, Cartosat two E, RISAT two B, RISAT two B R one, GSAT seven, GSAT seven A, EMISAT, E O S zero one, RISAT two B R two ಮತ್ತು ಕಾರ್ಟೋಸ್ಯಾಟ್ ಒನ್ ಸೇರಿವೆ. ಕಾರ್ಟೋಸ್ಯಾಟ್ ಒನ್ ಭಾರತೀಯ ದೂರಸಂವೇದಿ ಉಪಗ್ರಹವಾಗಿದೆ. ಇದನ್ನು ಎರಡು ಸಾವಿರದ ಐದರ ಮೇ ಐದರಂದು ಉಡಾವಣೆ ಮಾಡಲಾಯಿತು. ಕಾರ್ಟೋಸ್ಯಾಟ್ ಟೂ ಸರಣಿಯ ಉಪಗ್ರಹಗಳು ಹೆಚ್ಚು ಮುಂದುವರೆದಿದ್ದು ಮಿಲಿಟರಿ ಕಾರ್ಯಾಚರಣೆಗಳಿಗೆ ಇನ್ಪುಟ್ಗಳನ್ನು ಒದಗಿಸಬಲ್ಲವು. ಕಾರ್ಟೋಸ್ಯಾಟ್ ಟೂ ಅನ್ನು ಎರಡು ಸಾವಿರದ ಹದಿನಾರರಲ್ಲಿ ಉಡಾವಣೆ ಮಾಡಲಾಯಿತು ಮತ್ತು ಇದು ನಮ್ಮ ನೆರೆಹೊರೆಯಲ್ಲಿ ಕ್ಷಿಪಣಿ ಉಡಾವಣೆಗಳನ್ನು ಮೇಲ್ವಿಚಾರಣೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. Cartosat two C, two D ಮತ್ತು ಟೂ ಇ ಬಾಹ್ಯಾಕಾಶದಿಂದ ಸೆರೆಹಿಡಿಯಲಾದ ಅತಿ ಹೆಚ್ಚಿನ ರೆಸಲ್ಯೂಷನ್ ಚಿತ್ರಗಳು ಮತ್ತು ವಿಡಿಯೋಗಳನ್ನು ಒದಗಿಸುತ್ತವೆ. ISRO ಅಧಿಕಾರಿಗಳ ಪ್ರಕಾರ ಈ ಉಪಗ್ರಹವನ್ನು ಬಾಹ್ಯಾಕಾಶದಲ್ಲಿನ ಅತ್ಯುತ್ತಮ ಕಣ್ಣುಗಳಲ್ಲಿ ಒಂದು ಎಂದು ಬಣ್ಣಿಸಲಾಗಿದೆ. ಈ ಉಪಗ್ರಹದ ಕ್ಯಾಮೆರಾ ಯುಎಸ್ ಮತ್ತು ಚೀನಾ ಹೊಂದಿರುವವುಗಳಿಗೆ ಸಮನಾಗಿ ಕೆಲಸ ಮಾಡುತ್ತದೆ. ಈ ಆಪ್ಟಿಕಲ್ ಭೂವೀಕ್ಷಣಾ ಉಪಗ್ರಹಗಳು ಭಯೋತ್ಪಾದಕ ಶಿಬಿರಗಳು, ವಾಯುನೆಲೆಗಳು ಮತ್ತು ಮೂಲಸೌಕರ್ಯಗಳ ವಿವರವಾದ ಚಿತ್ರಗಳನ್ನು ಒದಗಿಸುತ್ತಿದ್ದವು ಮತ್ತು ನಿಖರವಾದ ಗುರಿಯನ್ನು ಸಕ್ರಿಯಗೊಳಿಸುತ್ತಿದ್ದವು. ರಿಸ್ಯಾಟ್ ಉಪಗ್ರಹಗಳು ಚಲನೆಯನ್ನು ಮೇಲ್ವಿಚಾರಣೆ ಮಾಡಲು ಮೌಲ್ಯಯುತವಾದ ರಾಡಾರ್ ಚಿತ್ರಣವನ್ನು ಸಹ ನೀಡುತ್ತಾ ಇದ್ದವು. ಏತನ್ಮಧ್ಯೆ ಜಿಸ್ಯಾಟ್ ಸರಣಿಯ ಜಿಯೋಸಿಂಕ್ರನಸ್ ಉಪಗ್ರಹಗಳು ಸಂವಹನ ಉದ್ದೇಶಗಳನ್ನು ಪೂರೈಸುತ್ತಿವೆ. ಜಿಪಿಎಸ್ ಬದಲಿಗೆ ISRO ಅಭಿವೃದ್ಧಿಪಡಿಸಿದ ಭಾರತದ ಸ್ಥಳೀಯ ಉಪಗ್ರಹ ಆಧಾರಿತ ಸಂಚರಣೆ ವ್ಯವಸ್ಥೆ ನಾವಿಕ್ ಅನ್ನೇ ಬಳಸಿಕೊಳ್ಳಲಾಗುತ್ತಿದೆ. ಭಾರತದಲ್ಲಿ ಮತ್ತು ಅದರ ಗಡಿಗಳ ಸುತ್ತಲೂ ಸುಮಾರು ಒಂದು ಸಾವಿರದ ಐನೂರು ಕಿಲೋಮೀಟರ್ಗಳಷ್ಟು ವಿಸ್ತರಿಸುವ ಪ್ರದೇಶದೊಳಗೆ ಬಳಕೆದಾರರಿಗೆ ನಿಖರವಾದ ಸ್ಥಾನ, ಸಂಚರಣೆ ಮತ್ತು ಸಮಯ ಸೇವೆಗಳನ್ನು ಒದಗಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇಂಫಾಲದಲ್ಲಿರುವ ಕೇಂದ್ರ ಕೃಷಿ ವಿಶ್ವವಿದ್ಯಾಲಯದ ಘಟಿಕೋತ್ಸವ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದ್ದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯ ಅಧ್ಯಕ್ಷ ವಿ ನಾರಾಯಣನ್ ಅವರು, ದೇಶದ ನಾಗರಿಕ ಸುರಕ್ಷತೆ ಮತ್ತು ಭದ್ರತೆಯನ್ನು ಖಚಿತಪಡಿಸಿಕೊಳ್ಳಲು ಕಾರ್ಯತಂತ್ರದ ಉದ್ದೇಶಕ್ಕಾಗಿ ಕನಿಷ್ಠ ಹತ್ತು ಉಪಗ್ರಹಗಳು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕಾರ್ಯನಿರ್ವಹಿಸುತ್ತಿವೆ ಎಂದು ಹೇಳಿದ್ದರು. ನಮ್ಮ ದೇಶದ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಬೇಕಾದರೆ ನಾವು ನಮ್ಮ ಉಪಗ್ರಹಗಳ ಮೂಲಕ ಕಾರ್ಯಾಚರಿಸಬೇಕು. ನಮ್ಮ ಏಳು ಸಾವಿರ ಕಿಲೋಮೀಟರ್ ಸಮುದ್ರ ತೀರ ಪ್ರದೇಶಗಳನ್ನು ನಾವು ಮೇಲ್ವಿಚಾರಣೆ ಮಾಡಬೇಕು. ನಾವು ಸಂಪೂರ್ಣ ಉತ್ತರ ಭಾಗವನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡಬೇಕು. ಉಪಗ್ರಹ ಮತ್ತು ಡ್ರೋನ್ ತಂತ್ರಜ್ಞಾನವಿಲ್ಲದೆ ನಾವು ಅದನ್ನು ಸಾಧಿಸಲು ಸಾಧ್ಯವಿಲ್ಲ ಎಂದು ಕೂಡ ಅವರು ಹೇಳಿದ್ದರು. ಭಾರತೀಯ ಗುಪ್ತಚರ ಸಂಸ್ಥೆಗಳು ಉಪಗ್ರಹ ದತ್ತಾಂಶವನ್ನು ವಿಶ್ಲೇಷಿಸಲು, ಭಯೋತ್ಪಾದಕ ಶಿಬಿರಗಳ ನಿಖರವಾದ ಸ್ಥಳಗಳನ್ನು ಗುರುತಿಸಲು ಮತ್ತು ಮೂಲಸೌಕರ್ಯವನ್ನು ಬೆಂಬಲಿಸಲು ಸಶಸ್ತ್ರ ಪಡೆಗಳೊಂದಿಗೆ ನಿಕಟವಾಗಿ ಕೆಲಸ ಮಾಡಿದವು. ಆಯ್ಕೆ ಪ್ರಕ್ರಿಯೆಯು ನಾಗರಿಕ ಸಾವು ನೋವುಗಳನ್ನು ಕಡಿಮೆ ಮಾಡಲು ಮತ್ತು ಪಾಕಿಸ್ತಾನಿ ಮಿಲಿಟರಿ ಸ್ಥಾಪನೆಗಳನ್ನು ತಪ್ಪಿಸಲು ಆದ್ಯತೆ ನೀಡಿತ್ತು. ಬಾಹ್ಯಾಕಾಶ ತಂತ್ರಜ್ಞಾನವು ಯುದ್ಧ ಭೂಮಿಯನ್ನು ಹೇಗೆ ಪರಿವರ್ತಿಸಬಹುದು ಎಂಬುದನ್ನು ಆಪರೇಷನ್ ಸಿಂದೂರ್ ಪ್ರದರ್ಶಿಸಿತು. ಕಾರ್ಟೋಸ್ಯಾಟ್ ಮತ್ತು ರಿಸ್ಯಾಟ್ನಂತಹ ಸ್ವತ್ತುಗಳೊಂದಿಗೆ ಭಾರತವು ಕೇಂದ್ರೀಕೃತ, ಪ್ರಮಾಣಾನುಗುಣ ಮತ್ತು ಜವಾಬ್ದಾರಿಯುತ ಮಿಲಿಟರಿ ಕಾರ್ಯಾಚರಣೆಗಳನ್ನು ನಡೆಸುವ ಸಾಮರ್ಥ್ಯವನ್ನು ತೋರಿಸಿದೆ. ರಾಷ್ಟ್ರೀಯ ಭದ್ರತೆಯಲ್ಲಿ ಬಾಹ್ಯಾಕಾಶದ ಬಳಕೆಗೆ ಹೊಸ ಮಾನದಂಡವನ್ನು ನಿಗದಿಪಡಿಸಿದೆ. ಬಾಹ್ಯಾಕಾಶ ಆಧಾರಿತ ಬುದ್ಧಿಮತ್ತೆ ಮತ್ತು ನಿಖರತೆಯ ಸ್ಪರ್ಧೆಯು ಈಗ ತೀವ್ರಗೊಳ್ಳುತ್ತಿದೆ. ಉಪಗ್ರಹಗಳು ಆಕಾಶದಲ್ಲಿನ ಕಣ್ಣುಗಳಾಗಿರುವುದರ ಜೊತೆಗೆ ನೆಲದ ಮೇಲೆ ಆಟ ಬದಲಾಯಿಸುವ ಸಾಧನಗಳಾಗಿಯೂ ಪರಿಣಮಿಸುತ್ತಿವೆ.